ಎಲ್ಲರಿಗೂ ನಮಸ್ಕಾರ. ನಮ್ಮ ರೈತ ಕಬ್ಬಿಗೆ ಕೇಳ್ತಿರುವಂಥ ಬೆಲೆ ಏನಿದೆಯಲ್ಲ, ಇದನ್ನು ಸರ್ಕಾರದವರಾಗಿರ್ಬೋದು ಅಥವಾ ಫ್ಯಾಕ್ಟ್ರಿದವರಾಗಿರಬಹುದು, ಇದಕ್ಕಿರುವಂಥ ಒಂದು ಬೆಲೆ ಕಣ್ಣು ಮುಚ್ಚಿಕೊಡ್ಬಹುದು. ಯಾಕಂತ ಹೇಳ್ತೇನೆ ಕೇಳಿ. 1 ಟನ್ ಕಬ್ಬಿನಿಂದ ಸುಮಾರು 120 ಕೆಜಿ ಸಕ್ಕರೆ ಉತ್ಪಾದನೆ ಆಗ್ತದ. ಆದರೆ 1 ಕೆಜಿ ಸಕ್ಕರೆಯನ್ನು ಇವರು ಸುಮಾರು 40ರಿಂದ 45 ರೂಪಾಯಿ ಕೆಜಿಗೆ ಮಾರಾಟ ಮಾಡ್ತಾರೆ. ಸೊ ಅಲ್ಲಿ ಇವರಿಗೆ ಸುಮಾರು 5,000 ರೂಪಾಯಿ ಲಾಭ ಸಿಗುತ್ತೆ. ಇನ್ನು ಕಬ್ಬಿನಿಂದ ಸಿಗುವಂಥ ಬ್ಯಾಗಸ್ ಇರುವಂಥ ಒಂದು ಸಿಪ್ಪೆ ಏನಿದೆಯಲ್ಲ, ಅದರಿಂದ ಪೇಪರನ್ನು ತಯಾರು ಮಾಡ್ತಾರೆ. ಆಮೇಲೆ ಎಲೆಕ್ಟ್ರಿಸಿಟಿಯನ್ನು ಕೂಡ ಉತ್ಪಾದನೆ ಮಾಡ್ತಾರೆ. ಇದಾದ ಮೇಲೆ ಪ್ರತಿಯೊಂದು ಟನ್ಗೆ ಸುಮಾರು 40ರಿಂದ 50 ಲೀಟರ್ ಮೊಲಾಸಸ್ ಸಿಗುತ್ತೆ. ಆಮೇಲೆ 20ರಿಂದ 30 ಲೀಟರ್ ಎಥನಾಲ್ ಸಿಗುತ್ತೆ. ಇವೆರಡನ್ನ ಕೂಡ ಮಾರಾಟ ಮಾಡಿ ಫ್ಯಾಕ್ಟ್ರಿಯವರು ಸುಮಾರು 5ರಿಂದ 6 ಸಾವಿರ ರೂಪಾಯಿಯ ಒಂದು ಲಾಭವನ್ನು ಮಾಡಿಕೊಂಡ್ರೆ, ನಮ್ಮ ಸರ್ಕಾರದವರು ಇದರಿಂದ ಆಲ್ಕೋಹಾಲನ್ನು ತಯಾರು ಮಾಡಿ ಲಕ್ಷಾಂತರ ರೂಪಾಯಿಯನ್ನು ಸಂಪಾದನೆ ಮಾಡ್ತಾರೆ. ಸೊ ಒಬ್ಬ ಬಿಸ್ನೆಸ್ ಮ್ಯಾನ್ 1 ಲೀಟರ್ ನೀರಿಗೆ 20 ರೂಪಾಯಿ ಕೇಳಿದ್ರೆ ತಟ್ ಅಂತ ಕೊಡ್ತೀರಿ. ಅದರಂತೆಯೇ ಯಾವುದೇ ಒಂದು ಚಿಪ್ಸ್ ಪ್ಯಾಕೆಟನ್ನು ತಗೊಂಡ್ರೆ 20 ರೂಪಾಯಿ ಕೇಳಿದರೆ ತಟ್ ಅಂತ ಕೊಡ್ತೀರಿ. ಆದರೆ ನಮ್ಮ ರೈತ ವರ್ಷವಿಡೀ ಕಷ್ಟಪಟ್ಟು ಬೆಳೆದಿರತಕ್ಕಂಥ ಆ ಒಂದು ಬೆಳೆಗೆ ಒಳ್ಳೆಯ ಬೆಲೆ ಕೊಡ್ರಪ್ಪ, ಯಾಕಂದರೆ ಎಲ್ಲರಿಗೂ ಒದಗ್ತದ. ಸೊ ನಾನು ನಮ್ಮ ರಾಜ್ಯದ ಎಲ್ಲ ರೈತರ ಪರವಾಗಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಕಬ್ಬಿಗೆ ನಮ್ಮ ರೈತರು ಕೇಳ್ತಿರುವಂಥ ಒಂದು ವೈಜ್ಞಾನಿಕ ಬೆಲೆಯನ್ನು ಕೊಡ್ರಿ, ಸರ್ಕಾರದವರು ನಿಗದಿಯನ್ನು ಮಾಡ್ರಿ. ಏಕೆಂದರೆ ರೈತರಿದ್ರೆ ನಾವು, ರೈತರಿದ್ರೆ ನೀವು. ನೀವೇ ಒಂದು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ರೈತನೇ ದೇಶದ ಬೆನ್ನೆಲುಬು ಎಂದು ಕೂಗುತ್ತಾ ಇರ್ತೀರಿ. ಏಕೆಂದರೆ ಇದು ನಮ್ಮ ಎಲ್ಲ ರೈತರ ಪರವಾಗಿ ಸರ್ಕಾರಕ್ಕೆ ಕೇಳ್ತಿರುವಂಥ ನನ್ನ ಈ ಒಂದು ಮನವಿ ಇದೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.